ಉಪವಿಭಾಗ ಮಂಜೂರಾಗಿತ್ತು, ನಾನೇ ಅದನ್ನು ತಡೆದಿದ್ದೇನೆ, ನಾನೊಬ್ಬ ಶಾಸಕನಾಗಿ ತಡೆದಿದ್ದೇನೆ. ಈಗ ನಮ್ಮ ಸರ್ಕಾರ ಇಲ್ಲ, ಆದ್ದರಿಂದ ಈಗ ಹೊಸ ಸರ್ಕಾರ ನನ್ನ ನಮ್ಮನ್ನು ಪರಿಗಣನೆ ಮಾಡದೆ ನೇರವಾಗಿ ನೇಮಕ ಇಲ್ಲಿಗೆ ಹೊಸ ಹುದ್ದೆಯನ್ನು ಕೊಟ್ಟಿದೆ ಮತ್ತು ನೇಮಕ ಕೂಡ ಆಗಿದೆ. ಆದ್ದರಿಂದ ನಾನು ಭವಿಷ್ಯತ್ತಿನ ದಿನದಲ್ಲಿ ಅದರ ವಿರುದ್ಧ ಹೋರಾಟ ಮಾಡಿ ಅದನ್ನು ರದ್ದುಪಡಿಸ್ತೇನೆ ಅಂತ ಹೇಳಿದ್ದಾರೆ. ನಾವಂತೂ ಈ ಸಭೆಯ ಮೂಲಕ ಹೇಳ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೂ ಎಷ್ಟೇ ಒತ್ತಡ ಇದ್ದರೂ ಸರ್ಕಾರ ಇದನ್ನು ರದ್ದು ಮಾಡಬಾರ್ದಂತ ನಮ್ಮ ಒತ್ತಾಯ ಅಷ್ಟೇ. ಸರ್ಕಾರದ ಮೇಲೆ ಇದು ಕ್ಯಾನ್ಸಲ್ ಆಗಬೇಕು ಅನ್ನುವ ರೀತಿಯಲ್ಲಿ ಒತ್ತಡ ಆಗ್ತಾ ಇದೆ. ಇತ್ತೀಚೆಗೆ ಕೆಲವರು ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿರುವುದನ್ನು ತಾವು ಗಮನಿಸಿರ್ಬೋದು. ಆದ್ದರಿಂದ ನಮ್ಮ ಕಳಕಳಿಯ ವಿನಂತಿ, ಯಾವುದೇ ಕಾರಣಕ್ಕೂ ಈ ಉಪ ಪೊಲೀಸ್ ಉಪವಿಭಾಗವನ್ನು ರದ್ದು ಮಾಡಬಾರ್ದು. ಯಾಕಂತ ಹೇಳಿದರೆ ಈಗ ನಾವು ಒಂದು ಸಾಮಾನ್ಯ ಒಂದು ಸಮಸ್ಯೆ ಏನಾದರೂ ಇದ್ದರೆ ನಾವು ಡಿ ವೈ ಎಸ್ ಪಿ ಅವರನ್ನು ಭೇಟಿ ಮಾಡಲಿಕ್ಕೆ ಈ ಹಿಂದೆ ನಾವು ಪುತ್ತೂರಿಗೆ ಹೋಗ್ತಾ ಇದ್ದೆವು, ಈಗ ಇತ್ತೀಚಿನ ತನಕ ನಾವು ಬಂಟ್ವಾಳಕ್ಕೆ ಹೋಗ್ತಾ ಇದ್ದೆವು. ಈ ಎರಡೂ ಕೂಡ ನಮಗೆ ದೂರ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಈಗ ಬೆಳ್ತಂಗಡಿಯಲ್ಲಿ ಇದ್ದರೆ ಈಗ ಶಿಶಿಲದವರು ಬಂದಿದ್ದಾರೆ, ಶಿಶಿಲಕ್ಕೆ ಇಲ್ಲಿಂದ ಸುಮಾರು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ದೂರ ಆಗುತ್ತೆ. ಅವರು ಇಲ್ಲಿಗೆ ಅರವತ್ತು ಎಪ್ಪತ್ತು ಕಿಲೋಮೀಟರ್ನಿಂದ ದೂರ ಬಂದು ಮತ್ತೆ ಸುಮಾರು ನಲವತ್ತು ಕಿಲೋಮೀಟರ್ ಬಂಟ್ವಾಳಕ್ಕೆ ಹೋಗುವುದು ತಪ್ಪುತ್ತೆ ಈ ಒಂದು ಇದರಿಂದಾಗಿ. ಆದರೆ ಯಾವುದೇ ಕಾರಣ ಮತ್ತೆ ನಮಗೇನಾದರೂ ಸಮಸ್ಯೆ ಇದ್ದರೆ ಈಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಏನಾದರೂ ಸಮಸ್ಯೆ ಬಗೆಹರಿಸಲಿಲ್ಲ ಅಂತ ಹೇಳಿದರೆ ನಾವು ನೇರವಾಗಿ ನಾವು ಡಿ ವೈ ಎಸ್ ಪಿ ಅವರನ್ನು ಬೆಳ್ತಂಗಡಿಯಲ್ಲೇ ಭೇಟಿಯಾಗಲಿಕ್ಕೆ ಅವಕಾಶ ಇದೆ. ಮತ್ತು ನಮಗೆ ತ್ವರಿತವಾಗಿ ಈಗ ಬೇರೆ ಬೇರೆ ಈಗ ಎರಡು ತಾಲೂಕಾದರೆ ಅವರಿಗೂ ಕೂಡ ಒತ್ತಡ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಈಗ ಬೆಳ್ತಂಗಡಿಗೆ ಸಪ್ರೇಟಾಗಿ ಆಗಿರುವಂಥದ್ದು ತುಂಬ ಶ್ಲಾಘನೀಯ ಕೆಲಸ ಸರ್ಕಾರದ್ದು. ಮತ್ತು ಇದು ಯಾವಾಗಲೇ ಆಗಬೇಕಿತ್ತು, ಮತ್ತು ಲೇಟಾಗಿ ಆದರೂ ಆಗಿದೆ, ನಮಗೆ ಸ್ವಾಗತ ಇದೆ. ಆದರೆ ಯಾವುದೇ ಕಾರಣಕ್ಕೂ ಇದನ್ನು ರದ್ದು ಮಾಡಬಾರ್ದು, ರದ್ದು ಮಾಡಲಿಕ್ಕೆ ಅವಕಾಶ ಕೂಡ ಕೊಡಬಾರ್ದು ಅನ್ನುವ ಸ್ಪಷ್ಟವಾದ ತೀರ್ಮಾನವನ್ನು ಈ ಇವತ್ತಿನ ಏನು ಸಭೆಯಲ್ಲಿ ತೆಗೆದು ಸರ್ಕಾರಕ್ಕೆ ಅದನ್ನು ಕಳಿಸಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಎಲ್ಲರ ಪರವಾಗಿ, ಇಡೀ ತಾಲೂಕಿನ ಜನರ ಪರವಾಗಿ.